ಕಂದ ಕಂದ ಕಲಶ ತರಳನಾಗೆಲ ಅಭವದರಿಗೋ ಕಂದ ಕಂದ
ಕಲಶ
ತರಳನಾಗೆಲ ಅಭವದರಿಗೋ ಕಂದ ಕಂದ ಹಿರಿಯ ತಂದೆ ಅಂಜರ್ಯಾಗೋ ಕಂದ ಕಂದ ಹಿರಿಯ ತಂದೆ ಅಂಜರ್ಯಾಗೋ ಕಂದ ಕಂದ ಮುಂದೆ ಬರುವ ಹಾದಿ ವೃದ್ಧಿಯೆಂದೋ ಬರುವ ಹಾದಿ ವೃದ್ಧಿಯೆಂದು ಕಂದ ಕಂದ ಸರಸವಲ್ಲ ಸರಸವಲ್ಲ ಸಮರ ಎಂದು ಕಂದ ಮಗನೇ ಕಂದ. ಸರಸವಲ್ಲ ಸಮರವಿಂದು ಕಂದ ಕಂದ.
ಮಗು ಅಭಿಮನ್ಯು, ಅಭಿಮಾನ ಪ್ರತಿಷ್ಠೆ ಪ್ರತಿಯೊಬ್ಬರಿಗೂ ಇರಲೇಬೇಕಾದ್ದು ಕಂದ.
ಅಮ್ಮ ಆ
ಕುಲದ ಗೌರವವನ್ನ ಉಳಿಸುವಲ್ಲಿ ಹೆಣಗಾಡುವವನೇ ಕುಲಪುತ್ರ ಎಂದೆನಿಸಿಕೊಳ್ತಾನೆ.
ಹ್ಮ್
ಏನು ನನ್ನ ಮಗ ಅಭಿಮನ್ಯು ಯುದ್ಧವನ್ನೇ ಮಾಡಬಾರದು ಎಂದಾಡುವವಳು ನಾನಲ್ಲ.
ಮತ್ತ ಹ್ಮ್
ಈ ಹಿಂದೆ ಭೀಷ್ಮಾಚಾರ್ಯರಲ್ಲಿ ಧುರ ಸಂಭವಿಸಿದಾಗ ನಾನೇ ನಿನ್ನನ್ನು ಹುರಿದುಂಬಿಸಿ ಆಶೀರ್ವದಿಸಿ ಕಳುಹಿಕೊಟ್ಟವಳು.
ಆ ಭಾರತ ರತ್ನ ಬಿರುದಿಗೆ ಪಾತ್ರನಾದ ಯಾವತ್ತು.
ಆದ್ರೆ ಈ ದಿನದ ಯುದ್ಧ ಯಾರಲ್ಲಿ?
ಹ್ಮ್
ಚಾಪ ದುರ್ಜಯರೆಂದೆನಿಸಿಕೊಂಡಿರುವ ದ್ರೋಣಾಚಾರ್ಯರಲ್ಲಿ.
ಆ ಹ್ಮ್
ಮಗ, ಇಷ್ಟರ ಒಳಗಾಗಿ ನಡೆದ ಘಟನೆಯನ್ನ ಸ್ವಲ್ಪ ಮೆಲುಕು ಹಾಕು.
ಏನಮ್ಮ?
ನಿನ್ನ ದೊಡ್ಡಪ್ಪ ಭೀಮಸೇನರು ಬಲದಲ್ಲೇನು ಕಡಿಮೆ ಅಲ್ಲ ತಾನೆ.
ಹ್ಮ್ ಹ್ಮ್ ಆ
ಶತಗಜತ್ರಾಣಿ, ನೂರು ಆನೆಗಳ ಬಲವುಳ್ಳಂತ ನಿನ್ನ ದೊಡ್ಡಪ್ಪ ಅವರನ್ನ ಎದುರಿಸುವುದಕ್ಕೆ ಅಸಾಧ್ಯರಾಗಿ ಅಡಿಯನ್ನ ಹಿಂದಿಟ್ಟಿದ್ದಾರೆ.
ಹ್ಮ್ ಆ
ಮತ್ತೆ ನಿನ್ನ ಚಿಕ್ಕಪ್ಪಂದಿರು ನಕುಲ ಸಹದೇವರಿಗೂ ಅದೇ ಸ್ಥಿತಿ ಎದುರಾಗಿದೆ.
ಹ್ಮ್ ಆ ಅಮ್ಮ
ಮಗ, ಪ್ರತ್ಯಕ್ಷ ಪರಮೇಶ್ವರನೇ ಎದುರಾಗಿ ಬಂದದ್ದೇ ಇದ್ರು ಕಲಶ ತರಳ ಎಂದಿಗೂ ಅಂಜಲಾರ ಅಳುಕಲಾರ.
ಹ್ಮ್ ಹ್ಮ್
ಬಿಲ್ಲನ್ನ ಧರಿಸಿ ನಿಂತರು ಅಂತಾದ್ರೆ ಒಂದು ಕುಲವನ್ನ ನಾಶ ಮಾಡುವಂತ ಶಕ್ತಿ ಇದ್ದವರು.
ಹ್ಮ್ ಆ
ಆಯುಧವನ್ನ ಧರಿಸದೇ ನಿಂತರೂ ಕೂಡ ಶಪಿಸಿ ಕುಲವನ್ನ ನಾಶ ಮಾಡುವ ಶಕ್ತಿ ಇದ್ದವರು.
ಹ್ಮ್ ಆ ಹ್ಮ್
ಅಂತವರನ್ನ ಎದುರಿಸುವುದು ಅಷ್ಟು ಸುಲಭ ಸಾಧ್ಯವಲ್ಲ ಮಗ.
ಆ
ರಣಭೂಮಿ ಎನ್ನುವುದು, ಯುದ್ಧ ಎನ್ನುವುದು ಎಳೆಯ ಮಕ್ಕಳನ್ನ ಸೇರಿಸಿಕೊಂಡು ಆಟದ ಅಂಗಳದಲ್ಲಿ ಸರಸದಾಟ ಆಡಿದಷ್ಟು ಸುಲಭವಲ್ಲ.
ಹ್ಮ್ ಆ ಹ್ಮ್ ಆ ಆ.
ನೀನಿನ್ನು ಸಣ್ಣವ, ಬೇಡ ಮಗನಿಗೆ.